ಎಷ್ಟು ದಿನ ಬೇಕು ಸರ್ ಅಂತ ಹೇಳ್ತಿರೋದು ನಾವು. ಸರ್ಕಾರದ ಸರ್ ಈಗ
ಸರ್ ಸಾಹೇಬ್ರಿದ್ದಾರೆ, ಸಾಹೇಬ್ರ
ಸರ್, ಸಾಹೇಬ್ರು ಮಾಡ್ಕೊಂಡು ಕೊಡ್ತಾರಂತ ಭರವಸೆ ಇಟ್ಕೊಂಡಿರೋದು ಸರ್. ನಮ್ಮ ಸಂಘ ಪರಿವಾರ ಏನೇ ಆಗಲಿ ಅವ್ರು ಎಷ್ಟೋ ಕೆಲಸನ ಮಾಡಿ ಮುಗ್ಸವ್ರೆ.
ನೀವು ಒಂದು ಈ ವಿಚಾರ ಹೇಳ್ಬೇಕಂದ್ರೆ ಬಾಲಪಲ್ಲ ನೀವು ಇಷ್ಟು ದಿನ ಬೇಕಿರಲ್ಲ ರಸ್ತೆ, ಯಾವುದೇ ಆಗಿರೋ ಆಗಿರೋ ಇಷ್ಟು ದಿನ ಮಾಡೋದೇನು ಬೇಕಿರಲ್ಲ, ಯಾವಾಗಲೂ ಆಗ್ಬಿಡೋದು ರಸ್ತೆ. ನೀವು ಇಷ್ಟು ದಿನ ಗ್ಯಾಪ್ ಕೊಟ್ಟಿರೋ ಕಾರಣಗಳು ಏನೇ ಗೊತ್ತಿಲ್ಲ ನಮಗೆ. ಈಗ ಎಷ್ಟು ದಿನ ಆಗುತ್ತೆ ನಮ್ಗೆ ಟೈಮ್ ಕೊಡಿ, ಆ ಟೈಮ್ ಬಿಟ್ಟು ನಾವು ಮತ್ತೆ ಬರ್ತೀವಿ.
ಮತ್ತೆ ದೊಡ್ಡ ಮಾಡ್ದಾಗ ಮಾಡ್ತೀವಿ, ಅದಂತೂ ನಿಜ.
ದೊಡ್ಡ ಮಾಡಿದಾಗ ಅದಂತೂ ದೇವರ ಒಡೆ ಕಲ್ಲು ತೂರಾಟನೇ ಆಗ್ತದೆ. ಅದಕ್ಕೂ ರೆಡಿ, ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೀವಿ ನಾವು, ಜೈಲ್ಗೆ ಹೋಗೋಕ್ಕೂ ರೆಡಿ ಇದ್ದೀವಿ ಸರ್. ಇದಕ್ಕೇನು ಹೇಳ್ತೀರ? ಜೈಲ್ಗೆ ಹೋಗೋಕ್ಕೂ ರೆಡಿ. ಇದಕ್ಕೆ ಎಷ್ಟು ದಿನ ಅಂತ ಹೇಳ್ರಿ ಟೈಮ್ ನಮ್ಗೆ.
ನೋಡಿ, ಇಮಿಡಿಯೇಟ್ ಫಾಲೋಅಪ್ ಮಾಡ್ಬಿಟ್ಟು ಮಾಡಿಸ್ಬೇಕು.
ಸರ್, ಈ ರಸ್ತೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅವ್ರು CC 1 ಬೇಕು,
ಇಲ್ಲಿ ಸಮಸ್ಯೆ ತುಂಬಾ ಸಮಸ್ಯೆ ಆಗ್ತಾ ಇರೋದು ಗ್ಯಾಸ್ ಬಾಬು ಅವ್ರ ಗಾಡಿಗಳು ಓಡಾಡೋದ್ರಿಂದಲೇ ತುಂಬಾ ಸಮಸ್ಯೆ ಸರ್. ಆಮೇಲೆ ಬಾವಿಕಟ್ಟೆ ಗ್ಯಾಸ್ ಬಾವಿಕಟ್ಟೆ ಅವ್ರ ಗಾಡಿಗಳು ಒಂದ್ ಗಾಡಿಗೂ ಟಾರ್ಪಲ್ ಹಾಕಲ್ಲ. ಬೇರೆ ಕ್ರಷರ್ನಲ್ಲಿ ಟಾರ್ಪಲ್ ಹಾಕ್ತಾರೆ, ಕಳಿಸ್ತಾರೆ, ಅವ್ರದ್ದೇನಾಯ್ತು ಇದು ಮಾಡ್ತಾರೆ. ಟನ್ನೇಜ್ ಓವರ್ ಟನ್ನೇಜ್, ಎಲ್ಲರೂ ಓವರ್ ಟನ್ನೇಜ್ ಹಾಕೋದು. ಆದ್ರೆ ಬಾವಿಕಟ್ಟೆಯಿಂದ ಬರೋಂಥ ಗಾಡಿಗಳು ಒಂದು ಗಾಡಿಗೂ ಟಾರ್ಪಲ್ ಹಾಕಲ್ಲ. ಕೇಳಿದ್ರೆ ನಮ್ಮ ಓನರ್ ಹಂಗೆ ಹೇಳೋನು ಹಿಂಗೆ ಹೇಳೋ ಫೋನ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆಯ್ತು, ನಾವು ಮಾತಾಡಿದಿರೋದು. ಇನ್ನು ನೆಕ್ಸ್ಟ್ ಇವ್ರದ್ದು ಗ್ಯಾಸ್ ಬಾಬು.
ಆಯ್ತು, ನಾನು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಶಾಸನ ಮೀಟಿಂಗ್ ಮಾಡ್ತೀನಿ ತಮ್ಮ ಜೊತೆಗೆ. ಮೀಟಿಂಗ್ ಮಾಡ್ಬಿಟ್ಟು ಇದೇನು.
ಕೇಳಿಸಲ್ಲ, ಕೇಳಿಸಲ್ಲ.
ಆಟೋಗಳೆಲ್ಲ ಹೋಗ್ತಾವಲ್ಲ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ Karnataka ರಕ್ಷಣಾ ವೇದಿಕೆ ಕೊರಟಗೆರೆ ತಾಲೂಕು ಘಟಕದಿಂದ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಚಂಪೇನಹಳ್ಳಿ ಮೂಲಕವಾಗಿ ಏನು ತೋವಿನಕೆರೆಗೆ ಹೋಗ್ತೀವಿ, ಆ ರಸ್ತೆಯಲ್ಲಿ ಏನು ಕಲ್ಲು ಗಣಿಗಾರಿಕೆಯಿಂದ ಆ ಚಟುವಟಿಕೆಗಳಿಂದ ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ತಾ ಇದೆ. ಹಾಗೂ ಈಗಾಗಲೇ ಸರ್ಕಾರದಿಂದ ಮಂಜೂರಿ ಆಗಿರ್ತಕ್ಕಂಥ ಆಸ್ಫಾಲ್ಟ್ ರಸ್ತೆಯನ್ನು ಕೂಡಲೇ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತೇಳಿ, ಅದ್ರ ಜೊತೆಗೆ ಆಸ್ಫಾಲ್ಟ್ ರಸ್ತೆಯನ್ನು CC road ಮಾಡಬೇಕಂತ ಹೇಳಿ Karnataka ರಕ್ಷಣಾ ವೇದಿಕೆಯವರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮನವಿ ಮಾಡಿರ್ತಾರೆ. ಹಾಗೂ ಇವೇನು ಈ ಕಲ್ಲು ಗಣಿಗಾರಿಕೆಯಿಂದ ಸರಬರಾಜು ಮಾಡ್ತಕ್ಕಂಥ ವಾಹನಗಳಲ್ಲಿ ಹೆಚ್ಚಿನ ಲೋಡ್ಗಳನ್ನು ತುಂಬಿಕೊಂಡು ಹೋಗೋದು ಹಾಗೂ ಸುರಕ್ಷತಾ ಕ್ರಮಗಳನ್ನು ವಹಿಸದೇ ಇರೋಂಥದ್ದು ಕೂಡ ಗಮನಕ್ಕೆ ತಂದಿದ್ದಾರೆ. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ಸಭೆ ಮಾಡಿ ಹಾಗೂ ಏನು ಸುರಕ್ಷತಾ ಕ್ರಮಗಳನ್ನು ಅಳವಡಿಸ್ಕೊಳ್ಳೋದು ಆಗಿರ್ಬೋದು ಹಾಗೂ ಏನು CC road ಮಾಡುವ ಕುರಿತಾಗಿ ಚರ್ಚೆ ಮಾಡಿ ಅಗತ್ಯ ಕ್ರಮಗಳನ್ನು ಕೈಗೊಳ್ತೀವಿ. ಧನ್ಯವಾದ.